ಮಾನವರ ಬಂಧುತ್ವ ವೇದಿಕೆ ಟ್ರಸ್ಟ್ ನೊಂದವರ ಪರವಾಗಿ, ತುಳಿತಕ್ಕೊಳಗಾದವರ ಪರವಾಗಿ, ದೌರ್ಜನ್ಯಕ್ಕೊಳಪಟ್ಟದಹಳ್ಳಿಗಳು ಮಾನವನ ಬಂಧುತ್ವ ಟ್ರಸ್ಟ್ ವೇದಿಕೆ ಜನಗಳ ಪರವಾಗಿ ಕೆಲಸವನ್ನ ಮಾಡ್ತಿದೆ ಎಂದು ನಾಯಕನಹಟ್ಟಿ ತಾಲೂಕು ಸಂಚಾಲಕ ಆರ್ ಮಾನವನ ಬಂಧುತ್ವ ವೇದಿಕೆ ಟ್ರಸ್ಟ್ ತಾಲೂಕಾ ಸಂಚಾಲಕರಾದ ಆರ್ ಯನ್ನಪ್ಪ ಅವರು ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ನಂತರ ಮಾತನಾಡಿದ ಅವರು, ಮಾನವನ ಬಂಧುತ್ವ ವೇದಿಕೆ ರಾಜ್ಯ ಮಟ್ಟದಲ್ಲಿ ಉತ್ತಮವಾಗಿ ಕೆಲಸವನ್ನ ಮಾಡ್ತಿದೆ. ಪಟ್ಟಣದ ವಿವಿಧ ಹಳ್ಳಿಯ ಯುವಕರು ಮಾನವನ ಬಂಧುತ್ವ ವೇದಿಕೆಗೆ ನಾವು ನೀವೆಲ್ಲರೂ ಕೈ ಜೋಡಿಸಬೇಕಾಗಿದೆ. ಮೊದಲನೇದಾಗಿ ಗ್ರಾಮ ಘಟಕಗಳನ್ನ ರಚನೆ ಮಾಡಬೇಕಾಗಿದೆ. ಸಾಕಷ್ಟು ವಿದ್ಯಾವಂತರು ಅತಿ ಹೆಚ್ಚು I P S, BCom ವಿದ್ಯಾಭ್ಯಾಸ ಮಾಡಿ ಮನೆಯಲ್ಲಿದ್ದಾರೆ. ಸಾಕಷ್ಟು ನಿರುದ್ಯೋಗಿಗಳಿದ್ದಾರೆ ಎಂದು ಅವರು ಮಾತನಾಡಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಮಾನವನ ಬಂಧುತ್ವ ವೇದಿಕೆ ಟ್ರಸ್ಟ್ಗೆ ನಮ್ಮ ಬೆಂಬಲ ಸೂಚಿಸಲಾಗಿದೆ ಎಂದು ಮುತ್ತಯ್ಯ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಜಾಗನೂರು ಹಟ್ಟಿ ಮಂಜುನಾಥ್ ಸಾಹಿತಿಗಳು, ಕರ್ನಾಟಕ ರಕ್ಷಣಾ ವೇದಿಕೆ ಹೋಬಳಿ ಅಧ್ಯಕ್ಷ ಮುತ್ತಯ್ಯ, ತಿಪ್ಪೇಸ್ವಾಮಿ, ನಾಗರಾಜ್, ವೆಂಕಟೇಶ್, ಶಿವಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Harish Nayakanahatti, N K S four news bureau, Chitradurga.
ನಾವು ಸಾಥ್ ಕೊಡ್ತೀವಿ ಅಂತ ಹೇಳಿದೀವಿ. ಜೊತೆಗೆ ಒಂದು ನಮ್ಮೂರಿನಿಂದ ಒಂದು ಗ್ರಾಮ ಘಟಕ ಸತ ಮಾಡ್ತೀನಿ ಅಂತ ಹೇಳಿದಿರಿ. ಖಂಡಿತ ಆದಷ್ಟು ಬೇಗನೆ ಒಂದು ಗ್ರಾಮ ಘಟಕ ಮಾಡಿ ನಾವು ಜೊತೆಗೆ ಇರ್ತೀವಿ ಅಂತ ಹೇಳಿ.
ಈ ದಿನ ಏನು ನಾವೆಲ್ಲರೂ ಸಮಾನ ಮನಸ್ಕರು ಸ್ನೇಹಿತರಲ್ಲಿ ಸೇರ್ಕೊಂಡಿದ್ದೀವೋ, ಮಾನವ ಬಂಧುತ್ವ ವೇದಿಕೆ ಒಂದು ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾ ಇದೆ. ಸೊ ಈ ಒಂದು ವೇದಿಕೆಗೆ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಆ ಕೈ ಜೋಡಿಸ್ಲಿಕ್ಕೆ ಪೂರ್ವಭಾವಿಯಾಗಿ ಇವತ್ತು ಸಭೆಯನ್ನು ನಾವು ಕಲ್ತಿದ್ದೀವಿ. ಭಾಳ ಮುಖ್ಯವಾಗಿ ಗ್ರಾಮಗಳಲ್ಲಿ ನಾವು ಬಂದಿರುವಂಥ ನಮ್ಮ ನಮ್ಮ ಗ್ರಾಮಗಳಲ್ಲಿ ಗ್ರಾಮ ಘಟಕಗಳನ್ನು ರಚನೆ ಮಾಡಲಿಕ್ಕೆ ತಾವೆಲ್ಲರೂ ಒಂದು ಕೈ ಜೋಡಿಸುವ ಮೂಲಕ ಒಂದು ಉತ್ತಮ ಕೆಲಸಗಳನ್ನು ಮಾಡಬೇಕು. ಜೊತೆಗೆ ಸಾಕಷ್ಟು ವಿದ್ಯಾವಂತ ಯುವಕರು ನಿರುದ್ಯೋಗಿಗಳಾಗಿ ಇವತ್ತು ಹಳ್ಳಿಗಳಲ್ಲಿ ಏನು ಉಳ್ಕೊಂಡಿದ್ದಾರೋ, ಸೊ ಅವರಿಗೆ ನಾವು ಮಾರ್ಗದರ್ಶಿಗಳಾಗಿ ಒಂದು ಉತ್ತಮ ಒಂದು ಅವಕಾಶಗಳನ್ನು ನಾವು ಅವರಿಗೆ ಮಾಡಿಕೊಡ್ಬೇಕು ಅಂತಂದೇಳಿ ಈ ಮೂಲಕ ಎಲ್ಲ ಸ್ನೇಹಿತರಲ್ಲೂ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಈ ಒಂದು ಮಾನವ ಬಂಧುತ್ವ ವೇದಿಕೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಎಲ್ಲರೂ ಹೆಸರು ಕೇಳಿದಿರ. ಏನು ಇವತ್ತು ಕಾಂಪಿಟೇಟಿವ್ ಎಕ್ಸಾಮ್ ಅಂತಂದೇಳಿ ಹೇಳ್ತೀವಿ. ಒಂದು ನೌಕರಿಗಾಗಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರೆ ಸಾಕಷ್ಟು ಜನ ಹಳ್ಳಿಗಳಲ್ಲಿ ವಿದ್ಯಾರ್ಥಿಗಳು. ಸೊ ಅವರಿಗೆ ಯಾವ ರೀತಿಯ ಎಕ್ಸಾಮನ್ನು ಫೇಸ್ ಮಾಡಬೇಕು ಅನ್ನುವಂತಹ ಮಾಹಿತಿ ಇರೋದಿಲ್ಲ. ಇದಕ್ಕಾಗಿ ಒಂದು ಉಚಿತ ತರಬೇತಿ ನಾ ಮಾನವ ಬಂಧುತ್ವ ವೇದಿಕೆ ಕಡೆಯಿಂದ ತರಬೇತಿಗಳು ಸಿಗುವಂತಹ ಅವಕಾಶಗಳಿದ್ದಾವೆ. ಜೊತೆಗೆ ನೊಂದವರ ಪರವಾಗಿ, ತುಳಿತಕ್ಕೆ ಒಳಗಾದವರ ಪರವಾಗಿ ಮತ್ತು ಎಲ್ಲಿ ಒಂದು ಅನ್ಯಾಯ ದೌರ್ಜನ್ಯಗಳು ನಡೀತಾ ಇದ್ದಾವೋ ಅಂತಹ ಸ್ಥಳಗಳಲ್ಲಿ ನಾವು ವೇದಿಕೆಯ ಮೂಲಕ ಒಬ್ಬ ವ್ಯಕ್ತಿಯಾಗಿ, ಬಂಧುಗಳಾಗಿ, ಮಾನವ ಬಂಧುತ್ವ ವೇದಿಕೆ ಅಂದರೆ ಹೆಸರೇ ಹೇಳುವಂತೆ ಇದೊಂದು ಬಂಧುತ್ವ. ನಮ್ಮ ಯಾರೇ ಇರ್ಬೋದು, ಅದು ಯಾವುದೇ ಒಂದು ಜಾತಿ ಒಂದು ಇದು ಇಲ್ಲದೆ, ಭೇದ ಭಾವಗಳಿಲ್ದೇ ಪ್ರತಿಯೊಬ್ಬರೂ ಇದರಲ್ಲಿ ಭಾಗವಹಿಸಿ ಒಂದು ಭಿನ್ನಾಭಿಪ್ರಾಯಗಳನ್ನು ಹೊರತುಪಡಿಸಿ ಸಮಾನ ಮನಸ್ಸಿನಿಂದ ಅಲ್ಲಿ ಕೆಲಸವನ್ನು ಮಾಡಬೇಕಾಗಿದೆ. ಎಲ್ಲಿ ಆ ರೀತಿಯ ಒಂದು ದೌರ್ಜನ್ಯಗಳು ನಡೀತವೆ, ಅನ್ಯಾಯಗಳು ನಡೀತವೆ, ಸೊ ಅಂಥ ಕಡೆ ನಾವು ಹೋಗಿ ಅವುಗಳನ್ನು ಸರಿಪಡಿಸುವ ಮೂಲಕ ಕೆಲಸವನ್ನು ಮಾಡಬೇಕು ಅಂತಂದೇಳಿ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹೋಬಳಿ ಮಟ್ಟಕ್ಕೆ ಬಂದಾಗ ಇನ್ನೂ ದೊಡ್ಡದಾಗಿ ಬೆಳವಣಿಗೆ ಆಗುತ್ತೆ. ಆ ಬೆಳವಣಿಗೆ ಆಗ್ಬೇಕಂತಂತಂದರೆ ಮುಖ್ಯವಾಗಿ ಜಾಗನಟ್ಟಿ ಇರ್ಬೋದು, ಚನ್ನಬಸನಟ್ಟಿ ಇರ್ಬೋದು, ಮಾದರಟ್ಟಿ ಇರ್ಬೋದು, ಮತ್ತು ಟೋಟಲಿ ನಮ್ಮ ಏನು ಮೂವತ್ತಾರು ಹಳ್ಳಿಗಳು ಬರ್ತವೆ ನಾಯಕನಹಟ್ಟಿ ಹೋಬಳಿಗೆ ಸಂಬಂಧಪಟ್ಟಂಥ ಮೂವತ್ತಾರು ಹಳ್ಳಿಗಳು ಬರ್ತವೆ.
ಅಕ್ಷಯ್, ಅಂತ ಇಲ್ಲಿ ನಿಂದ್ರಕ್ಕೆ ನನಗೆ ಶೇರ್ ಚೆನ್ನಾಗಿ ಬರ್ತದೆ, ನಂದೆಲ್ಲ ಚೆನ್ನಾಗಿ ಬರಲ್ಲ.
ಮೂವತ್ತಾರು ಹಳ್ಳಿಯಲ್ಲಿ ಇರ್ತಕ್ಕಂಥ ಯುವಕರನ್ನ ನಾವು ಬೆಳೆಸ್ಬೇಕನ್ನೋ ಉದ್ದೇಶ ಈ ಮಾನವನ ಬಂಧುತ್ವ ವೇದಿಕೆ ಇದೆ. ನೋಡ್ರಿ, ಇಲ್ಲಿ ಮಾನವ ಬಂಧುತ್ವ ವೇದಿಕೆ ಅಂತಂದ್ರೆ ಇವತ್ತು ದಿವಸ ಮನುಷ್ಯರ ಮನುಷ್ಯರು ಸಂಬಂಧಗಳು ಕಳತಾ ಹೋಗ್ತದಲ್ಲ.
ಮನುಷ್ಯ ಪ್ರೀತಿಸೋದು
ಇವತ್ತು ದಿವಸ ಜಸ್ಟ್ ಮೊಬೈಲ್ ಇದ್ರೆ ಸಾಕು, ಪಕ್ಕದಾಗ ಏನು ಹೋದ್ರೆ ಆ ಹೋಗುತ್ತಂದ್ರೂ ಸಹ ಏನಾಗುತ್ತೆ, ಯಾರು ಕಿವಿ ಹಾಕಿ ನೋಡಲ್ಲ ಇದನ್ನ. ಅದೇ ಯಾರನ್ನ ಹೊಡೆದಾಡ್ತಾರೆ ಬಡ್ದಾಡ್ತಾರೆ ಅಂತಂತಂದ್ರೆ ಅಲ್ಲಿಗೆ ಹೋಗ್ತೀವಿ ಇಲ್ಲಿಗೆ ಹೋಗ್ತೀವಿ. ಅದೇ ಒಳ್ಳೆತನವನ್ನು ನಾವು ಮಾಡ್ಬೇಕಂತಂದ್ರೆ ಈಗ ಮತ್ತೆ ನಮ್ಮ ಹೋಬಳಿ ಘಟಕದ ಅಧ್ಯಕ್ಷ ಆಗಿದ್ದೇವೆ ಅಂತಂದಾಗ ಯಾವ ಒಂದು ಕಾರ್ಯಕ್ರಮಗಳನ್ನು ಮಾಡೋಕ್ಕಾದ್ರೆ ಹಲವಾರು ವಿಘ್ನಗಳು ಬರ್ತವೆ. ಅದನ್ನು ಸಹಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ಯಾರ್ದಾಗಿರ್ತದೆ, ಆ ವ್ಯಕ್ತಿ ವ್ಯಕ್ತಿತ್ವ ಅಂತ ಕರೀತಾರೆ ನಾವು ಅದಕ್ಕೋಸ್ಕರ. ಆ ಒಂದು ಉದ್ದೇಶದಿಂದ ಹಿಡಿದು ನಮ್ಮ ಅಭಿಪ್ರಾಯ ಅಂತಂತಂದ್ರೆ ನಾವು ಡಿ ಎಸ್ ಎಸ್ ಅಲ್ಲಿ ಇದ್ವಿ, ಮತ್ತು ಹ್ಯೂಮನ್ ರೈಟ್ಸ್ ಅಲ್ಲೂ ಇದ್ವಿ, ಮತ್ತು ಈಗ ಹೊಸದಾಗಿ ನಮ್ಮ ಮುತ್ತೆಯವರು ನಮ್ಮ ಸಂಘಟನೆ ರಕ್ಷಣಾ ವೇದಿಕೆಯಲ್ಲಿ ನೀವು ಒಂದು ಬರಬೇಕು ಅಂತ ಮೊದಲು ಅವರೂ ಅಂತಂದರೆ ಅದಕ್ಕೂ ನಾವು ಬರೋಕ್ಕೂ ರೆಡಿ ಇದೀವಿ, ಅದ್ರಾಗೇನು ಅಭ್ಯಂತರ ಇಲ್ಲ. ಆದಷ್ಟು ಎಲ್ಲರೂ ಸೇರ್ಕೊಂಡು ಈ ಮಾನವ ಬಂಧುತ್ವ ವೇದಿಕೆಗೆ ಎಲ್ಲರೂ ಸಪೋರ್ಟ್ ಮಾಡಿ ಒಂದು ಹೋಬಳಿ ಮಟ್ಟದ ಘಟಕವನ್ನು ಪ್ರಾರಂಭ ಮಾಡುವಂತ ಹೇಳ್ತಾ ಇದ್ದೀನಿ ಸರ್. ಮತ್ತು ಅದೇ ರೀತಿಯಾಗಿ ಒಂದು ವಿಚಾರವಾಗಿ ಅಂತಂತಂತಂದರೆ ಇಲ್ಲಿ ನೋಡಿ, ನಮ್ಮ ಸರ್ ಹೇಳೋದು ಉತ್ತಮವಾದ ತರಬೇತಿಗಳಂತಂದರೆ ನಮ್ಮ I A S ಮತ್ತು I P S ಮತ್ತು ಕೆ ಎ ಎಸ್ ಎಕ್ಸಾಮ್ಗಳನ್ನು ನಾವು ಅತಿ ಹೆಚ್ಚಿನದಾಗಿ ನಮ್ಮ ಎಸ್ ಸಿ ಎಸ್ ಟಿಗಳಿಗೆ ತಲುಪಬೇಕಾಗಿರ್ತಕ್ಕಂಥ ನೋಡ್ರಿ, ಸಂಪೂರ್ಣವಾಗಿ ಒಂದು ವರ್ಷದ ಟ್ರೈನಿಂಗ್ ತರಬೇತಿಗೆ ಸರ್ಕಾರನೇ ಫಂಡ್ ಕೊಡುತ್ತೆ.
ತಲುಪಬೇಕಾಗಿದೆ. ಇದ್ರ ಉದ್ದೇಶನೇ ಅದು. ಅದಕ್ಕೆ ಹೋಗ್ತಾ ಇಲ್ಲ ಭಾಳ ಜನ.
ಆದರೆ ನಮ್ಮ ಹಿಂದೆ ಎಸ್ ಸಿ ಎಸ್ ಟಿ ಹುಡುಗರು ಸುಮ್ಮನೆ ಯಾರೂ ಹೋಗಲ್ಲ. ಇಲ್ಲ B A, B Ed, B com ಅಥವಾ ಇಂಜಿನಿಯರಿಂಗ್ ಅದನ್ನು ಮಾಡ್ಕೊಂಡು ಎಷ್ಟಿರ್ತಾರೆ. ಇದೇ ರೀತಿಯಾಗಿ ನಾವು ಉತ್ತರ ಭಾಗಕ್ಕೆ ಬಂದಾಗ ಏನಾಗುತ್ತೆ ಅಂತಂದರೆ ಅಲ್ಲಿ ಆಲ್ಮೋಸ್ಟು ಎಪ್ಪತ್ತೈದು ಭಾಗ ಅಷ್ಟು ನಮ್ಮ ಎಸ್ ಸಿ ಎಸ್ ಟಿಗಳು ತರಬೇತಿ ತಗೊಳ್ಳೋಕ್ಕೆ ಬೆಳಗಾಂ ಇರ್ಬೋದು, ಮತ್ತು ಇನ್ಯಾವುದು ಹುಬ್ಳಿ ಇರ್ಬೋದು. ಈಗ ಬರ್ತಾರಲ್ಲ ನಮ್ಮ ಇವ್ರು ರಾಜಸ್ಥಾನದವ್ರು ಬರ್ತಾರೆ, ಕೇರಳದವರು ಬರ್ತಿದ್ದಾರೆ.
ಕೇರಳ, ಹೈದ್ರಾಬಾದು, ರಾಜಸ್ಥಾನ ಅವರೆಲ್ಲ ಭಾರಿ ಬಳಸ್ಕೊಳ್ತಾರೆ, ನಮ್ಮಲ್ಲೇ ಬಳಸ್ತಾರೆ.
ಹ್ಞೂ ಹ್ಞೂ ಕೇರಳ ಮತ್ತು ರಾಜಸ್ಥಾನದವರು ಬರ್ತಿದ್ದಾರೆ. ಈಗ ಆಲ್ರೆಡಿ ನಮ್ಮ ಯಾವುದು ಬೆಳಗಾಂ ಡಿಸ್ಟಿಕ್ ಇರ್ಬೋದು, ಮತ್ತು ಹುಬ್ಳಿ ಹುಬ್ಳಿ ಇರ್ಬೋದು, ಮತ್ತು ಧಾರವಾಡ, ಇಲ್ಲಿ ಟ್ರೈನಿಂಗ್ ಸೆಂಟರ್ ಅಲ್ಲೇ ಇರೋದು. ಆಗ ಬಂದಾಗ ಏನಾಗುತ್ತೆ ಅಂತಂದರೆ ಈಗ ನೋಡಿ ನಮ್ಮಲ್ಲಿ ಸುಮಾರು ಅಂದರೆ B A, B Ed, B com ಆಗಿರೋರು ನಮ್ಮ ಎಸ್ ಸಿ ಎಸ್ ಟಿಗಳಲ್ಲಿ ಸುಮಾರು ಸೆವೆಂಟಿ, ನಮ್ಮ ನಾಯಕನಹಟ್ಟಿ ಹೋಬಳಿಗೆ ಸಂಬಂಧಪಟ್ಟಂತೆ ಎಪ್ಪತ್ತೈದು ಪರ್ಸೆಂಟ್ ನಮ್ಮ ಎಸ್ ಸಿ ಎಸ್ ಟಿಗಳಿದ್ದಾರೆ. ಈಗ ನನ್ನ ಮನೇಲೆ ತಗೋ, ನನ್ನ ಕುಟುಂಬದಲ್ಲಿ ನನ್ನ ನನ್ನ ಅಳಿಯಂದ್ರ ಮನೆಯವರನ್ನೇ ಒಬ್ಬರು B A B com, B Ed ಮತ್ತು ಎಮ್ ಎ, ಎಮ್ ಎಡ್ ಇಷ್ಟೆಲ್ಲ ಇದ್ದಾರೆ. ಆದರೆ ಎಲ್ಲರೂ ಮನೆಗಿದ್ದಾರೆ, ಯಾರು ಅಪಾಯಿಂಟ್ ಹೋಗೋಕ್ಕಾಗ್ತಿಲ್ಲ ಇವಾಗ.
ಹ್ಮ್ ಕಾರಣ.
ಕಾರಣ ಏನಂಬುದು ಗೊತ್ತಾಗ್ತಿಲ್ಲ.
ಏನಂದ್ರೆ ಅವ್ರಿಗೆ ಹೆಂಗ್ ಹೋಗ್ಬೇಕು, ಎಲ್ಲಿ ಹಾಕ್ಬೇಕು ಅಂತ ಹೋಗ್ತಾ ಇಲ್ಲ.
ಒಂದು ಅದನ್ನ ಯಾವ ರೀತಿ ಸರ್ಕಾರದವರಾಗಿರ್ಲಿ ನಾವಾಗ್ಲಿ ಬಳಸಬೇಕು ಎಂಬುದು ನಮಗೆ.